Praise Lord. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಯೇಸುವಿನ ಮಧುರವುಳ್ಳ ನಾಮದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬಿದ್ದೇನೆ. ಹಾಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನವು ನಿಮ್ಮನ್ನು ಆಳ್ವಿಕೆ ಮಾಡಿ ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವವರಾಗಿದ್ದೇವೆ. ಪ್ರಿಯರೇ, ಈ ದಿನದ ಒಂದು ಚಿಂತನೆಗಾಗಿ ನಾವು ಒಂದು ವಾಕ್ಯವನ್ನು ತೆಗೆದುಕೊಳ್ಳೋಣ. ಆ ವಾಕ್ಯದ ಮುಖಾಂತರ ನಾವು ದೇವರು ಏನು ಮಾತನಾಡುತ್ತಾನೆ, ಏನು ನಮಗೆ ಸಲಹೆಯನ್ನು ಕೊಡುತ್ತಾರೆ, ಏನು ನಮಗೆ ಎಚ್ಚರಿಸುತ್ತಾರೆ ಎಂಬುದಾಗಿ ನಾವು ಗಮನಿಸಿಕೊಳ್ಳೋಣ. ಯಾಕಂತ ಹೇಳಿದರೆ, ನಮ್ಮ ಜೀವಿತದಲ್ಲಿ ನಾವು ಅನೇಕ ಬಾರಿ ಅನೇಕ ಸಂದೇಶಗಳನ್ನು ಕೇಳ್ತೇವೆ, ಅನೇಕ ಆದರಣೆಯನ್ನು ಸಂತೈಸುವಿಕೆಯನ್ನು ನಾವು ಹೊಂದಿಕೊಳ್ತೇವೆ. ಅದೇ ಸಮಯದಲ್ಲಿ ನಮ್ಮ ಕೆಲವು ಕರ್ತವ್ಯ ಜವಾಬ್ದಾರಿಗಳನ್ನು ನಾವು ಕೆಲವೊಮ್ಮೆ ಮರೆಯುವಂಥವರಾಗಿರ್ತೇವೆ ಪ್ರಿಯರೇ. ಆದ್ದರಿಂದ ಕೆಲವು ಜವಾಬ್ದಾರಿಗಳನ್ನು, ಕೆಲವು ಕರ್ತವ್ಯಗಳನ್ನು ನಾವು ನಿಭಾಯಿಸದಿದ್ದರೆ ನಮಗೆ ದೇವರ ವಾಕ್ಯ ಏನು ಎಚ್ಚರಿಸುತ್ತದೆ ಎಂಬುದಾಗಿ ನಾವು ಈ ಸಮಯದಲ್ಲಿ ನಾವು ನೋಡಿಕೊಳ್ಳೋಣ. ನಮ್ಮ ಸಭೆ ಇವತ್ತಿನ ದಿನಮಾನಗಳಲ್ಲಿ ಯಾವುದಕ್ಕಾಗಿ ಪ್ರಾಮುಖ್ಯತೆ ಕೊಡ್ತಾ ಇದೆ, ಯಾವುದಕ್ಕಾಗಿ ಅದು ಹಾತೊರಿತಾ ಇದೆ, ಸಭೆಗೆ ಇಟ್ಟಿರುವಂಥ ಜವಾಬ್ದಾರಿ ಏನೆಂಬುದಾಗಿ ನಾವು ಸಂಕ್ಷಿಪ್ತವಾಗಿ ಚುಟುಕಾಗಿ ನಾವು ನೋಡಿಕೊಳ್ಳುವವರಾಗಿರೋಣ. ಅದಕ್ಕಾಗಿ 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 16ನೇ ವಚನ ಹೀಗೆ ಈ ರೀತಿಯಾಗಿ ಹೇಳುವುದನ್ನು ನಾವು ನೋಡ್ತೇವೆ. ನಾನು ಸುವಾರ್ತೆಯನ್ನು ಸಾರಿದರೂ ಹೊಗಳಿಕೊಳ್ಳುವುದಕ್ಕೆ ನನಗೇನೂ ಆಸ್ಪದವಿಲ್ಲ, ಸಾರಲೇಬೇಕೆಂಬ ನಿರ್ಬಂಧ ನನಗುಂಟು, ಸಾರದಿದ್ದರೆ ನನ್ನ ಗತಿಯನ್ನು ಏನು ಹೇಳಲಿ ಎಂಬುದಾಗಿ. ಪ್ರಿಯ ನನ್ನ ಸಹೋದರ ಸಹೋದರಿ, ಈ ವಾಕ್ಯದಲ್ಲಿ ನಾವು ನೋಡ್ತೇವೆ, ಸುವಾರ್ತೆ ಸಾರದಿದ್ದರೆ ನನ್ನ ಗತಿಯನ್ನು ಏನು ಹೇಳಲಿ. ಸುವಾರ್ತೆ ಸಾರಿದರೂ ಅದನ್ನು ಹೊಗಳಿಕೊಳ್ಳುವುದಕ್ಕೆ ಆಸ್ಪದವಿಲ್ಲ, ಆದರೆ ಸುವಾರ್ತೆ ಸಾರಲೇಬೇಕೆಂಬ ನಿರ್ಬಂಧ ಎಂಬುದಾಗಿ ನಾವು ಈ ವಾಕ್ಯದಲ್ಲಿ ನೋಡ್ತೇವೆ. ಪ್ರಿಯರೇ, ಇದನ್ನೇ ನಾವು ಇಂಗ್ಲೀಷ್ನಲ್ಲಿ ಓದುವಾಗ ದೇವರ ವಾಕ್ಯ ಈಗ ಹೇಳ್ತದೆ, For if I preach the gospel, I have nothing to boast of, for necessity is laid upon me. Yes, woe is me if I do not preach the gospel. ಪ್ರಿಯ ನನ್ನ ಸಹೋದರ ಸಹೋದರಿ, ವಾಕ್ಯದಲ್ಲಿ ನಾವು ನೋಡುವಾಗ ಗೊತ್ತಾಗ್ತದೆ, ವೋ ಆಫ್ ಮೀ ಎಂಬುದಾಗಿ ನಾವು ನೋಡುವುದಾದರೆ ಇದರ ಅರ್ಥ ನ್ಯಾಯ ತೀರ್ಪು ನನಗುಂಟು ಎಂಬುದಾಗಿ ನಾವು ಗಮನಿಸಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ನಾವು ಕನ್ನಡ ಭಾಷಾಂತರದಲ್ಲಿ ನಾವು ನೋಡುವಾಗ ಅಪೋಸ್ತಲನಾದಂಥ ಭಕ್ತನಾದಂಥ ಪೌಲ ಹೇಳ್ತಾನೆ, ಸುವಾರ್ತೆ ಸಾರದಿದ್ದರೆ ನನ್ನ ಗತಿಯನ್ನು ಏನು ಹೇಳಲಿ. ಪ್ರಿಯ ನನ್ನ ಸಹೋದರ ಸಹೋದರಿಯರಿಗೆ, ದೇವರು ಕೊಟ್ಟಂಥ ಒಂದು ಮಹಾ ಆಜ್ಞೆ ಯಾವುದು ಎಂಬುದಾಗಿ ನಾವು ನೋಡೋದಾದರೆ, ಹೋಗಿರಿ ನೀವು ಲೋಕದ ಕಟ್ಟ ಕಡೆಗೆ ಸುವಾರ್ತೆಯನ್ನು ಸಾರಿರಿ ಎಂಬುದಾಗಿ. ಅಂದರೆ ಅದರ ಅರ್ಥ ಹೋಗುವಂಥದ್ದು ನಮ್ಮ ಬೀದಿಗಳಲ್ಲಿ, ನಮ್ಮ ಹಳ್ಳಿಗಳಿಗೆ, ನಮ್ಮ ತಾಲೂಕುಗಳಿಗೆ, ನಮ್ಮ ಜಿಲ್ಲೆಗಳಿಗೆ ನಾವು ಹೋಗುವಂಥದ್ದಾಗಿರುತ್ತದೆ ಎಂಬುದಾಗಿ ಇಲ್ಲಿ ಗಮನಿಸಿಕೊಂಡು, ಇದು ಕರ್ತನು ಕೊಟ್ಟಂಥ ಮಹಾ ಆಜ್ಞೆ ಎಂಬುದಾಗಿ ನಾವು ಇಲ್ಲಿ ಒಂದು ಗಮನಿಸಬೇಕಾದಂಥ ಬಹಳ ಮುಖ್ಯವಾದ ಅಂಶವಾಗಿದೆ ಪ್ರಿಯರೇ. ಇವತ್ತು ನಾವು ದೇವರನ್ನು ಪ್ರೀತಿಸ್ತಾ ಇದ್ದೇವೆ ಎಂಬುದಾಗಿ ನಾವು ಹೇಳಿಕೊಳ್ಳುವುದಾದರೆ, ಆದರೆ ಈ ಆಜ್ಞೆಯನ್ನು ನಾವು ಕೈಗೊಂಡು ನಡೀತಾ ಇದ್ದೇವೆ. ಸಭೆಯೇ, ವಿಶ್ವಾಸಿಗಳೇ, ದಯಮಾಡಿ ಈ ಒಂದು ಸುವಾರ್ತೆಯನ್ನು ಸಾರದೇ ಇದ್ದರೆ, ಪ್ರೈಸ್ ಗಾಡ್, ಈ ಸುವಾರ್ತೆಯನ್ನು ನಾವು ಇನ್ನೊಬ್ಬರಿಗೆ ನರಕದ ಮಾರ್ಗದಲ್ಲಿ, ನಾಶದ ಮಾರ್ಗದಲ್ಲಿ ಇರುವವರಿಗೆ ನಾವು ಹೇಳದಿದ್ದರೆ ನಮ್ಮ ಗತಿಯನ್ನು ಏನು ಹೇಳೋಣ? ಇದು ನಮಗೆ ಕೊಡಲ್ಪಟ್ಟಿರುವಂಥ ಒಂದು ಜವಾಬ್ದಾರಿ. ನಾವು ನೋಡ್ತೇವೆ ಸತ್ಯವೇದದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತರು ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 35ನೇ ವಚನದಲ್ಲಿ ನಾವು ನೋಡುವಾಗ, ಆತನು ಇನ್ನೂ ಮಬ್ಬಿರುವಾಗ ಅಡವಿ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸ್ತಿದ್ದನು ಎಂಬುದಾಗಿ. ಪ್ರಿಯರೇ, ದೇವರು ಪ್ರಾರ್ಥನೆ ಮಾಡಿದ ನಂತರ, ನಮ್ಮ ಕರ್ತನಾದ ಯೇಸು ಕ್ರಿಸ್ತರು ಪ್ರಾರ್ಥನೆ ಮಾಡಿದ ನಂತರ ಅವರದ ಎರಡನೇ ಮುಖ್ಯವಾದ ಕೆಲಸವೇ ಏನೆಂಬುದಾಗಿ ನೋಡುವಾಗ, ಆ 35ನೇ ವಚನದಲ್ಲಿ ಕೆಳಗಡೆ ಬರುವಾಗ ಅಲ್ಲಿ ಯೇಸುವಿನ ಶಿಷ್ಯ ಅಲ್ಲಿ ಏನು ಹೇಳ್ತಾರೆ, ದೇವರೇ, ಯೇಸುವೇ, ಕರ್ತನೇ, ನಿಮ್ಮನ್ನು ಅನೇಕ ಜನರು ಹುಡುಕ್ತಾ ಇದ್ದಾರೆ ಎಂಬುದಾಗಿ ಹೇಳುವಾಗ ಅಲ್ಲಿ ಯೇಸು ಒಂದು ಮಾತು ಹೇಳ್ತಾರೆ, ನಾನು ಮುಂದಿನ ಊರುಗಳಿಗೆ ನಾನು ಏನು ಮಾಡಬೇಕು, ಸುವಾರ್ತೆ ಸಾರಲಿಕ್ಕೆ ಹೋಗಬೇಕಾಗಿದೆ, ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ ಎಂಬುದಾಗಿ ಇಲ್ಲಿ ಗಮನಿಸುವಂಥ ಅಂಶವನ್ನು ನಾವು ನೋಡ್ತೇವೆ ಪ್ರಿಯರೇ. ಇದು ಕರ್ತನು ತೋರಿಸಿಕೊಟ್ಟಿರುವ ಮಾದರಿ ಪ್ರಿಯರೇ. ಅಂದರೆ ಪ್ರತಿಯೊಬ್ಬ ಮನುಷ್ಯನು ಮಾಡಲೇಬೇಕಾದಂಥ ಒಂದು ದೊಡ್ಡ ಜವಾಬ್ದಾರಿಯಾಗಿದೆ, ಒಂದು ಹಂಗಾಗಿದೆ ಎಂಬುದಾಗಿ ನಾವು ನೋಡ್ತೇವೆ. ಯಾಕಂದರೆ ಯೇಸು ಕ್ರಿಸ್ತರಿಗೆ ಮಾಡಬೇಕಾದಂಥ ಯಾವುದೇ ಅವಶ್ಯಕತೆ ಇರಲಿಲ್ಲ. ಆದರೆ ಆತನು ನಮಗೆ ಮಾದರಿಯನ್ನು ತೋರಿಸುವುದಕ್ಕಾಗಿ ಇವತ್ತು ಆ ಯೇಸುವು ಕ್ರಿಸ್ತರು ಮಾಡಿದ್ದಾರೆ ಎಂಬುದಾಗಿ ನಾವು ನೋಡೋದಾದರೆ, ಇನ್ನು ನಾವು ಮಾಡದೇ ಇದ್ದರೆ ನಾವು ನಡೀತದ? ನಡೆಯುವುದಿಲ್ಲ ಪ್ರಿಯರೇ. ಆದ್ದರಿಂದ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಈ ಸುವಾರ್ತೆ, ದೇವರ ಬಲಸ್ವರೂಪವಾಗಿರುವ ಈ ಸುವಾರ್ತೆಯನ್ನು ನಾನು ನೀವುಗಳು ಸಾರದೇ ಇದ್ದರೆ ನಾವು ನ್ಯಾಯ ತೀರ್ಪಿನ ಒಂದು ದಂಡನೆಗೆ ಒಳಗಾಗ್ತದೆ. ಯಾಕಂದರೆ ನಾವು ಈ ದೇವರ ವಾಕ್ಯಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನೋಡಿ, ಆ ಮೂರು ಜನರಿಗೆ ತಲಾಂತು ಕೊಟ್ಟಂಥ ಆ ಸಾಮ್ಯವನ್ನು ನಾವು ನೋಡುವುದಾದರೆ, ಅದರಲ್ಲಿ ಒಬ್ಬರು ಮೊದಲನೇದವರು, ಎರಡನೇದವರು ಕರ್ತನು ಕೊಟ್ಟಿರುವುದನ್ನು ನೆರವೇರಿಸ್ತಾರೆ. ಆದರೆ ಅವರು ದಣಿಯ ಸೌಭಾಗ್ಯದಲ್ಲಿ ಇನ್ನೂ ಹೆಚ್ಚಿನ ಪಾಲುಗಾರರಾಗ್ತಾರೆ, ನಾವು ನೋಡ್ತೇವೆ. ಆದರೆ ಮೂರನೇ ವ್ಯಕ್ತಿ ದೇವರು ಕೊಟ್ಟಂಥ ಆ ತಲಾಂತವನ್ನು ಮಾಡದೇ ಇರುವಂಥ ವ್ಯಕ್ತಿಗೆ ಏನು ಹೇಳ್ತಾರೆ, ಇವನನ್ನು ಕೈಕಾಲು ಕಟ್ಟಿ ಹಾಕಿ ಕತ್ತಲೆ ಕೋಣೆ ಒಳಗಡೆಗೆ ಹಾಕಿರಿ, ಅಲ್ಲಿ ಕಟಕಟನೆ ಹಲ್ಲು ಕಡಿಯೋಣ ಗೋಳಾಟವು ಇರುವುದು ಎಂಬುದಾಗಿ. ಅಂದರೆ ಅದರರ್ಥ ಇವತ್ತು ಸುವಾರ್ತೆ ಎಂಬ ಜವಾಬ್ದಾರಿ ಪ್ರತಿಯೊಬ್ಬರಿಗೆ ಕೊಡಲ್ಪಟ್ಟಿದೆ. ಸಾಕ್ಷಿಯ ಜೀವಿತ, ಪರಿಶುದ್ಧವಾದ ಜೀವಿತ, ಪ್ರಾರ್ಥನೆಯ ಜೀವಿತ, ಒಂದು ಯೇಸು ಕ್ರಿಸ್ತನ ಶಿಷ್ಯರಾಗಿ ಜೀವಿಸುವಂಥ ಒಂದು ಜೀವಿತ, ಆ ಸುವಾರ್ತೆ ಸಾರದೇ ಇರುವಂಥ ಜೀವಿತ ನನ್ನದು ನಿಮ್ಮದು ಆಗಿರದಿದ್ದರೆ ನಿಜವಾಗಲೂ ಬಹಳ ಬಹಳ ಖಂಡನೀಯವಾಗಿರ್ತದೆ. ಅಂಥವರ ಗತಿಯನ್ನು ಏನು ಹೇಳೋಣ ಎಂಬುದಾಗಿ ನಮಗೆ ಸತ್ಯವೇದ ಎಚ್ಚರಿಸುವಂಥದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ದೇವರು ಕೊಟ್ಟಂಥ ಈ ಮಹಾ ಆಜ್ಞೆ ಇವತ್ತು ಸಭೆಗೆ, ಇವತ್ತು ಲೋಕದಲ್ಲಿ ಯೇಸುವನ್ನು ಹಿಂಬಾಲಿಸುವಂಥ ಪ್ರತಿಯೊಬ್ಬರಿಗೆ ಕೊಟ್ಟಂಥ ಒಂದು ಮಹಾ ಆಜ್ಞೆ, ಗ್ರೇಟ್ ಕಮಿಷನ್. ನಾವು ಸುವಾರ್ತೆಯನ್ನು ಸಾರುತ್ತಾ ಇದ್ದೇವಾ? ಆ ಸುವಾರ್ತೆ ಸಾರುವುದಾದರೆ ಅದಕ್ಕಿಂತ ಮುಂಚಿತವಾಗಿ ಕರ್ತನ ಮಾದರಿಯಲ್ಲಿ ನಾವೇನು ಮಾಡೋಣ? ದೇವರಲ್ಲಿ ಪ್ರಾರ್ಥನೆ ಮಾಡಿ ಆ ಪ್ರೈಸ್ ಗಾಡ್, ನಾವು ಸುವಾರ್ತೆಯನ್ನು ಹೇಗೆ ಹೇಳಬೇಕು, ಸುವಾರ್ತೆಯನ್ನು ಹೇಗೆ ಸಾರಬೇಕು, ಯಾವ ವ್ಯಕ್ತಿಗೆ ಸಾರಬೇಕು ಎಂಬುದಾಗಿ ನಾವು ಅಧ್ಯಯನ ಮಾಡಿ, ಅಭ್ಯಾಸ ಮಾಡಿ, ಅದನ್ನು ನಾವು ಪ್ರಾರ್ಥನೆಯ ಮೂಲಕ ನಾವು ಈ ಶುಭ ಸಂದೇಶವನ್ನು ತೆಗೆದುಕೊಂಡು ಹೋಗುವುದಾದರೆ ನಿಶ್ಚಯವಾಗಿಯೂ ಆ ಕರ್ತನ ರಾಜ್ಯ ನಮ್ಮ ಮಧ್ಯದಲ್ಲಿ ಬರಲಿಕ್ಕೆ ಸಾಧ್ಯವಾಗ್ತದೆ. ಆತನ ಚಿತ್ತ ನಮ್ಮ ಮಧ್ಯದಲ್ಲಿ ಬರಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ಈ ಒಂದು ವಾಕ್ಯದ ಮೂಲಕ ನಾನು ನಿಮ್ಮನ್ನು ಬಲಪಡಿಸ್ತೇನೆ. Praise God. ಇವತ್ತು ಇದು ಸುವಾರ್ತೆ ಸಾರದೇ ಇದ್ದರೆ ನಮ್ಮ ಗತಿಯನ್ನು ಏನು ಹೇಳೋಣ? ಆದ್ದರಿಂದ ಇದು ದೇವರ ಆಜ್ಞೆಯಾಗಿದೆ, ಮಹಾ ಆಜ್ಞೆಯಾಗಿದೆ. ನಾವು ಸುವಾರ್ತೆ ಸಾರೋಣವೇ? ಅನೇಕರು ನಮ್ಮ ಈ ಸಮಾಜದಲ್ಲಿ ಜೀವಿಸುವಂಥ ನಮ್ಮ ಸಹೋದರ ಸಹೋದರಿಯರು ನಾಶನ ಮಾರ್ಗದಲ್ಲಿದ್ದಾರೆ. ಮತ್ತು ತೊಳಲಾಡ್ತಾ ಇದ್ದಾರೆ, ಬಳಲಾಡ್ತಾ ಇದ್ದಾರೆ. ಅವರು ಅನೇಕ ರೀತಿಯಾದ ವೇದನೆ ಸಂಕಟಗಳಲ್ಲಿ ಹೋಗ್ತಾ ಇದ್ದಾರೆ. Praise God. ಕೆಲವರು ಆರಾಮಾಗಿ ಜೀವಿಸ್ತಾ ಇರ್ಬೋದು, ಅವರಿಗೂ ಕೂಡ ಈ ಶುಭ ಸಂದೇಶ ಅವಶ್ಯವಾಗಿರ್ತದೆ. ಯಾಕಂದರೆ ಮನುಷ್ಯ ಜನ್ಮ ಪಾಪಿ, ಕರ್ಮ ಪಾಪಿಯಾಗಿದ್ದಾನೆ. ಆದ್ದರಿಂದ ಇದು ಯಾಕಂದರೆ ದೇವರ ವಾಕ್ಯ ಹೇಳ್ತದೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೇ ಹೋಗಿದ್ದಾರೆ. ಆದ್ದರಿಂದ ಅವರು ನೀತಿವಂತರೆಂದು ಎಣಿಸಲ್ಪಡುವುದು ಕರ್ತನಾದ ಯೇಸು ಕ್ರಿಸ್ತನ ರಕ್ತದ ಮೂಲಕ, ಪಾಪ ವಿಮೋಚನೆ ಹೊಂದುವುದರ ಮೂಲಕ ಅವರು ನೀತಿವಂತರಾಗಿ ಎಣಿಸಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಈ ಶುಭ ಸಂದೇಶವನ್ನು ನಾವು ಸಾರೋಣವೇ. ಒಂದು ವೇಳೆ ನಿಮಗೆ ಸಾರಲಿಕ್ಕೆ ಗೊತ್ತಿಲ್ಲ ಅಂದರೆ, ಪ್ರೈಸ್ ಗಾಡ್, ಆ ಶುಭ ಸಂದೇಶವನ್ನು ನಾವು ಸತ್ಯವೇದದ ಮೂಲಕ ಇವತ್ತು ಅನೇಕ ಪ್ರೈಸ್ ಗಾಡ್, ಅನೇಕ ಬೋಧನೆಗಳು ಬಂದಿದೆ. ಸುವಾರ್ತೆ ಹೇಗೆ ಸಾರಬೇಕು, ಅದನ್ನು ಹೇಗೆ ಸಿದ್ಧ ಮಾಡಿಕೊಳ್ಳಬೇಕೆಂಬುದಾಗಿ ನಮಗೆ ಅನೇಕ ರೀತಿಯಾದಂಥ ಬೋಧನೆಗಳು, ಅಧ್ಯಯನಗಳಿವೆ. ಆದ್ದರಿಂದ ಅದು ಸತ್ಯ ಸುವಾರ್ತೆಯನ್ನು ಸಾರುವಂತೆ, ಯೇಸು ಕ್ರಿಸ್ತರು ಯಾತಕ್ಕಾಗಿ ಬಂದರು ಎಂಬುದು ಶುಭ ಸಂದೇಶವನ್ನು ಸಾರುವಂತೆ ಪ್ರೈಸ್ ಗಾಡ್ ನಮ್ಮನ್ನು ನಿಮ್ಮನ್ನು ಬಲಪಡಿಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಈ ವೇಳೆಯಲ್ಲಿ ಈ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ನಾವು ನೆನೆಸಬೇಕು, ಯಾವ ವ್ಯಕ್ತಿಗೆ ಬಳಿ ಹೋಗ್ತೇವೋ, ಯಾವ ಮನೆಗೆ ಹೋಗ್ತಾ ಇದ್ದೇವೋ, ಯಾವ ಊರಿಗೆ ಹೋಗ್ತಾ ಇದ್ದೇವೋ, ಯಾವ ರಾಜ್ಯಕ್ಕೆ ಹೋಗ್ತೇವೆ, ಅದಕ್ಕಿಂತ ಮೊದಲು ನಾವು ಪ್ರಾರ್ಥನೆ ನಮ್ಮ ಒಂದು ಅಭ್ಯಾಸವಾಗಿರಬೇಕು, ಪ್ರಾರ್ಥನೆ ಜೀವಿತವಾಗಿರಬೇಕು. ಸರಿಯಾದ ವಾಕ್ಯಗಳನ್ನು ಸಹ ನಾವು ಏನು ಮಾಡಬೇಕು, ಹೇಳುವಂಥವರಾಗಿರಬೇಕು. ಸತ್ಯ ಸುವಾರ್ತೆಯನ್ನು ಹೇಳಬೇಕು. ಸತ್ಯವೇದದಲ್ಲಿ ಸುವಾರ್ತೆ ಕುರಿತಾಗಿ ಏನಿದೆ ಅದನ್ನೇ ನಾವು ಹೇಳುವಂಥವರಾಗಿರಬೇಕು. Praise God. ಆದ್ದರಿಂದ ಈ ವಾಕ್ಯಗಳು ನಮ್ಮನ್ನು ಬಲಪಡಿಸಲಿ, ನಡೆಸಲಿ. ಆ ದೇವರ ಶುಭ ಸಂದೇಶವ ಸಾರುವವರ ಪಾದಗಳು ಎಷ್ಟೋ ಅಂದವಾಗಿದೆ ಎಂದು ಬರೆದಿದೆಯಲ್ಲ. ಆದ್ದರಿಂದ ಆ ದೇವರ ಒಂದು ಆಶೀರ್ವಾದ, ದೇವರ ಒಂದು ಒಂದು ಮೆಚ್ಚಿಕೆ, ಆ ದೇವರ ಒಂದು ಜವಾಬ್ದಾರಿಯನ್ನು ನಾವು ಹೊಂದಿಕೊಂಡವರಾಗಿ ನಾವೇನು ಮಾಡೋಣ? ಈ ಶುಭ ಸಂದೇಶವನ್ನು, ಸುವಾರ್ತೆಯನ್ನು ನಾವು ಸಾರುವಂಥವರಾಗೋಣ. ಆದ್ದರಿಂದ ಪೌಲ ಹೇಳ್ತಾನೆ, ನಮ್ಮ ಸುವಾರ್ತೆ ಸಾರದಿದ್ದರೆ ನನ್ನ ಗತಿಯೇನು, ಏನು ಹೇಳಲಿ ಎಂಬುದಾಗಿ. ಇವತ್ತು ನಾವು ಹೇಳೋಣ, ನಾವುಗಳು ಸುವಾರ್ತೆ ಸಾರದಿದ್ದರೆ ನಮ್ಮ ಗತಿ ಏನು ಹೇಳೋಣ ಎಂಬುದಾಗಿ ನಾವು ಹೇಳುತ್ತಾ ಸುವಾರ್ತೆ ಸಾರೋಣ ಪ್ರಿಯರೇ. ಈ ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆ ಆದ ದೇವರೇ, ಹೌದು ದೇವರೇ, ದೇವರೇ ಯೇಸುವೆ, ನೀ ಲೋಕಕ್ಕೆ ನರಾವತಾರ ಎತ್ತಿ ಬಂದು ಅಪ್ಪ ಸಕಲ ಮಾನವರ ಪಾಪಗಳ ಪರಿಹಾರಕ್ಕಾಗಿ ಸತ್ತು ಹೂಣಲ್ಪಟ್ಟು ಮೂರನೇ ದಿವಸದಲ್ಲಿ ಪುನರುತ್ಥಾನ ಹೊಂದಿ ಎಲ್ಲರಿಗೂ ಕಾಣಿಸಿಕೊಂಡು ದೇವರೇ, ಈಗೋ ಬೇಗನೆ ಬರುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿ ಅಪ್ಪ ಕರ್ತನೆ ವಾಗ್ದಾನ ಮಾಡಿದ ದೇವರೇ, ಈ ಶುಭ ಸಂದೇಶವನ್ನು ಸಾರಲಿಕ್ಕಾಗಿ ನಮ್ಮೆಲ್ಲರಿಗೂ ಕೃಪೆ ಕೊಡು, ಬಲವನ್ನು ಕೊಡು, ಒಂದು ಜವಾಬ್ದಾರಿಯನ್ನು ಕೊಡು ಸ್ವಾಮಿ, ಒಂದು ದೇವರ ನಿಮ್ಮ ಭಯವನ್ನು ಕೊಡ್ರಿ ಎಂಬುದಾಗಿ ನಾವು ಕೇಳಿಕೊಳ್ತೇವೆ. ಎಲ್ಲ ಮಹಿಮೆ ನಿಮಗೊಬ್ಬರಿಗೆ ಸಲ್ಲಿಸ್ತಾ ಪ್ರಾರ್ಥನೆ ಯೇಸು ಕ್ರಿಸ್ತರ ಧನ್ಯನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆ, ಆಮೇನ್. Thank you. God bless you.